ಹೇಳಮ್ಮ, ಮತ್ತೇನು ಸಮಾಚಾರ? ಏನಿಲ್ಲ ಮಗಳೇ ಸೀತಾ, ಮತ್ತೆ ಹೇಗಿದೆಯಾ? ಯಾಕೋ ಲಕ್ಷ್ಮಿ ಫೋನೇ ಮಾಡಿಲ್ಲ? ಅಯ್ಯೋ, ಅಕ್ಕಿದೇನು ಕೇಳ್ತೀವಿ ಅಲ್ವೇ, ಬರೇ ನೋಡ್ತಿ ಯಾವಾಗ ನೋಡ್ತಿ ಯಾವಾಗ ಕಸಬರ್ಗಿ ಹಿಡ್ಕೊಂಡು ಕಸ ಹೊಡ್ಯಾಕ ನಿಂತು ಬಿಟ್ಟಿರ್ತಾಳ. ಕಸ ಹೊಡೆದ್ಲಲ್ಲ ಹೋಗಿ ಬಾಂಡೆ ತಿಕ್ಕಕ್ ನಿಂತಿರ್ತಾಳೆ. ಬಾಂಡೆ ಎಲ್ಲ ತಿಕ್ಕದ್ಲಲ್ಲ ಎಲ್ಲಾರ್ಗು ಚಹಾ ಮಾಡಿ ಕೊಡ್ತಾಳ. ಅವನ್ನೆಲ್ಲ ಕುಡಿದ್ಕೊಳ್ಳೆ ಮತ್ತೆ ಬಾಂಡೆ ತಿಕ್ತಾಳೆ. ಅದಾತು ಅಡುಗೆ ಮಾಡ್ತಾಳೆ, ಎಲ್ಲರಿಗೂ ಉಣ್ಣಕ್ಕೆ ಹಚ್ಕೊಡ್ತಾಳೆ. ಎಲ್ಲ ಊಟದ್ದು ಆದ್ಕೊಳ್ಳೆ ಅಂದ್ರೆ ಅವ್ನು ತೆಗೆದು ಇಡ್ತಾಳು. ಮತ್ತೇನೈತೆ, ಮತ್ತೆಲ್ಲ ಪರಿಸಿ ಒರೆಸ್ತಾಳೆ, ಗ್ಯಾಸ್ ಕಟ್ಟಿ ಒರೆಸ್ತಾಳೆ. ಹಿಂಗೆ ಮತ್ತೆ ಎಲ್ಲ ರಾತ್ರಿದು ನಾಳೆ ಅಡುಗೆ ಮಾಡೋಕ್ಕೆಲ್ಲ ತರ್ತ ಮಾಡಿಟ್ಕೊತಾಳೆ. ಮಾಡಿಟ್ಕೊಂಡು ಮತ್ತೆ ಬೆಳಗ್ಗೆ ಎದ್ಕೊಳ್ಳೆ ಹಾಕಿದ್ದ ದಿನ ಪೂರ್ತಿ ಏನಿರ್ತದೆ ಕೆಲಸ, ಅದನ್ನ ಬಾಗ್ಲ ಕಸ ಹೊಡಿ, ನೀರು ಗೊಜ್ಜು, ಹೊಚ್ಚಲಕ್ಕೆ ದೀಪ ಹಚ್ಚು, ಜಳಕ ಮಾಡು, ಪೂಜೆ ಮಾಡು, ಅಡುಗೆ ಮಾಡು, ಎಲ್ಲರಿಗೂ ಉಣ್ಣಕ್ಕೆ ಹಚ್ಚು, ಮತ್ತೇನು ಊಟ ಮಾಡಿ ಬಾಂಡೆ ತಿಕ್ಕು, ಒಗ್ಯಾನೋಗಿ ಕಸ ಹೊಡಿ, ಕಾಳು ಹಸನ್ ಮಾಡು. <laughs> ಅಲ್ಲ, ಅಕ್ಕಿದಿಷ್ಟೆಲ್ಲ ಕೆಲಸ ಹೇಳತ್ತಿಯಲ್ಲ, ನೀ ಏನ ಮಾಡ್ತೀಯ ಅಲ್ಲಿ ಕುಂತ್ಕೊಂಡು ಆಕಿ ಏನೇನು ಮಾಡ್ತಾಳಂತ ಲೆಕ್ಕ ಮಾಡಿ ಬರ್ದಿಡ್ತೇನ? ನಿನಗೇನಾಗೈತಿ, ಕೈಗೇನಾಗೈತಿ? ಹಾ, ಪಾಪ ಅಷ್ಟೆಲ್ಲ ಕೆಲಸ ಮಾಡ್ತಾಳಂತಿ, ಹೋಗಿ ಒಂಚೂರು ಬಾಂಡೆ ಎಲ್ಲ ತಿಕ್ಕಬೇಕು, ಕಸಾರ ಹೊಡಿಬೇಕು, ಪರಿಸರ ಒರೆಸ್ಬೇಕು, ಅಡ್ಗೆ ಬಡ್ದರ. ಹಾ, ನೀ ಏನು ಮಾಡ್ತಿ ಹೇಳ? ಎಲ್ಲ ಅಕ್ಕನ ಹಚ್ಚಿ ನೋಡ್ಕೊಂಡು ನಿಂದಿರ್ತಿ. ಅದಕ್ಕೆ ನಿನಗೆ ನೀ ಇದ್ದಲ್ಲಿ ಅಕ್ಕ ಬೇಕಂತ ಪ್ಲಾನ್ ಮಾಡಿದ್ದಾರ. ನೀನು ಶಗನ ತಿನ್ನೋ ಬುದ್ಧಿ ಗೊತ್ತೈತೆ ನಂಗೆ. ಮೆತ್ತಗೆ ಮಾತಾಡ್ಬಿ, ಅಕ್ಕ ಇಲ್ಲ ಅಂತ ಎಲ್ಲ ಹೇಳಿನಿ, ಇಲ್ಲೇ ಬಾಜುಕ್ ನಿಂತ್ಕೊಂಡು ಮತ್ತೆ ಕಸ ಹೊಡಿಯತ್ತಾಳ ನೋಡಕ್ಕಿ. ಆತ ಆತ ಬೇ, ನಾ ಇಡ್ತೇನೆ ಫೋನ್, ಮತ್ತೆ ಹಚ್ತೇನೆ ತಗೋ ನಿಂಗೆ. ನೀ ಎಷ್ಟೋ ನನ್ನ ಜೊತೆ ಮಾತಾಡತ್ತಿ ಅಂದ್ರೆ ಆಕಿ ಸಿಟ್ಟು ಬರ್ತೈತಿ, ಆಕಿ ಜೋಡಿನ ಮಾತಾಡು. ಅಕ್ಕ, ಅವು ಫೋನ್ ಹಚ್ಚ ತಗೋ. ಇಲ್ಲೇ ನಾ ಕಸ ಹೊಡಿತೀನಿ, ಆಮೇಲೆ ಮಾತಾಡ್ತೀನಿ ತಗೋ ಅಮ್ಮನ ಜೊತೆ. ಮತ್ತೆ ಈಗ ಅತ್ತೆ ಮಾವ ಬರೋ ಗೊತ್ತಾಯ್ತು, ಇಡು ಈ ಫೋನು, ಹೋಗಿ ಒಂದು ಸ್ವಲ್ಪ ಚಾ ಮಾಡು. ಅಮ್ಮ, ಆಕಿ ಮಾತಾಡಲ್ಲ ಅಂತ ನಾನು ಆಮೇಲೆ ಫೋನ್ ಮಾಡ್ತೇನೆ. <laughs> ಅಕ್ಕ, ಚಾ ನಂಗೆ ಮಾಡೋಕ್ಕಾಗಲ್ಲಕ್ಕ. ಅದೇ ಎಷ್ಟು ಜನಕ್ಕೆ ಎಷ್ಟು ಚಾ ಪುಡಿ ಹಾಕಬೇಕು, ಮತ್ತು ಎಷ್ಟು ಹಾಲು ಹಾಕಬೇಕು, ಅದಕ್ಕೆ ಮತ್ತೆ ಎಷ್ಟು ಡಿಕಾಕ್ಷನ್ ಹಾಕಬೇಕು ಅಂತ ಗೊತ್ತಿಲ್ಲಕ್ಕ ನಂಗೆ. ಅದಕ್ಕೆ ನೀನು ಮಾಡಿಬಿಡಕ್ಕ. ಅಲ್ಲಲ್ಲೇ ಅಮ್ಮನ ಮುಂದೆ ಎಲ್ಲ ನಿಂತ್ಕೊಂಡು ಚಾಡಿ ಹೇಳ್ತಾ ಇದ್ದಿಲ್ಲ, ಅವಾಗ ಗೊತ್ತಾಗ್ಲಿಲ್ಲ. ಈಗ ಚಾ ಮಾಡಕ್ಕೆ ಬರಲ್ಲಂತ ಹೋಗು. ಒಂದು 3 ಗ್ಲಾಸು ಇದು ನೀರು ಹಾಕು, ಅದಕ್ಕೆ 2 ಸ್ಪೂನು ಚಾ ಪುಡಿ ಹಾಕು, 4 ಸ್ಪೂನು ಸಕ್ಕರೆ ಹಾಕು. ಹೋಗು, ಅದು ಕುದೀತನ ಕಳ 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 ಎಲ್ಲ ಕುದ್ಮೇಲೆ ಅದಕ್ಕೆ ಹಾಲು ಹಾಕ್ಬಿಡು, ನಿಂಗೆ ಎಷ್ಟು ಬೇಕಷ್ಟು. ಹೋಗು, ಚಾ ಮಾಡ್ಕೊಂಡು ಬರ್ಬೇಕೀಗ. ಏನು ಮಾಡೋದಾರಿ ಇಬ್ರು ಅಕ್ಕ ತಂಗಿ? ಏನಿಲ್ಲ ಅತ್ತೆ, ನಾನೇ ಕಸ ಗುಡಿಸ್ತಾ ಇದ್ದೆ, ಹಾಗೆ ಮಾತಾಡ್ಕೊಂತ ಮಾಡ್ತಾ ಇದ್ದೆ. ಈಗ ಬಂದ್ರ ಬರ್ರಿ. ಅವ್ರು ಬಂದಿಲ್ಲ?
ಬರತಾನವ, ಕಾರ್ನ ಸೆಟ್ಟರೊಳಗೆ ಹಚ್ಚೆ ಬರತಾನ. ಅಂದ್ರೆ ಸುಳ್ಳು ಇಲ್ಲಿ ಇರೋದು ಬಿಸಿಲಿಗೆಲ್ಲ ಸುಟ್ಟು ಬಂದು ಸುಡತೈತೆ. ಅದಕ್ಕೆ ಈಗ ನಾವು ಕಾರೇ ನಾವು ಎತ್ತಿಲ್ಲಲ್ಲ, ಸೆಟ್ಟರೊಳಗೆ ಹಚ್ಚಿ ಬರತಾನ.
ಹೌದ್ರಿ, ಸರಿ. ನಾನು ನಿಮ್ಗೆ ಚಾ ಮಾಡ್ಕೊಂಬರ್ಲು, ಕಾಫಿ ಮಾಡ್ಕೊಂಬರ್ಲು? ನಂಗೆ ನೀ ಕಡಕ್ ಚಾ ಮಾಡ್ತೀಯಲ್ವ, ಅದ ಭಾಳ ಚಲೋ ಇರ್ತೈತಿ. ಹೋಗಿ ಒಂದು 2 ಕಪ್ ಮೊದಲು 3 ಕಪ್ ಮಾಡ್ಕೊಂಬ, ನಿನ್ನ ಗಂಡಗೂ ಬೇಕಾ. ಹಾಂ, ಅದಕ್ಕೆ ಒಂದು 2-3 ಕಪ್ ಕಡಕ್ ಚಾ ಮಾಡ್ಕೊಂಬ. ಅಕ್ಕ, ನನಗೂ ಒಂದು ಕಪ್ ಮಾಡ್ಕೊಂಬ.
ಅದೇನೋ ಹೇಳ್ತಾ ಇದ್ದಲ್ಲ, ಮತ್ತೆ ಮಾಡ್ಬೇಕಲ್ಲೋ? ಈಗ ನೀ ಮಾಡ್ಕೊಂಬಾ, ಸಂಜೆಗೆ ನಾ ಮಾಡ್ತೇನೆ. ಏನು ಮಾಡತ್ತೀಯ ಶಾಯಿರಾ? ಅಲ್ಲ, ಎಷ್ಟು ಹೂಗಳು ಬೆಳೆಸ್ಬಿಟ್ಟಿದ್ದಿ ನೀನು, ಏನು ಗಾರ್ಡನ್ ಮಾಡತ್ತಿಲ್ಲ ಬಾಗ್ಲ ಅಲ್ಲ? ನಾವು ನಮ್ದಕ್ಕೆ ಮನೆಗೆ ಎಲ್ಲ ಫ್ಲವರ್ ಹಾಕ್ಬಿಟ್ರೆ ಮನೆದಕ್ಕೂ ಭಾಳ ಸುಂದರವಾಗಿ ಬಹುತ್ ಖೂಬ್ಸೂರತ್ ಲಗ್ತೆ. ಅದಕ್ಕೆ ನಾನು ಎಲ್ಲ ಹೂಗಳನ್ನ ಹಚ್ತಾ ಇದ್ದೀನಿ. ನೀವು ಹೂಗಳ ಪೂಜೆಗೆ ಬೇಕು ಅಂತ ಅರ್ಲಿಬೇಡಿಪ್ಪ, ಬೇಕಂದ್ರೆ ನಮ್ದಕ್ಕೆ ಹೇಳಿ, ನಾವು ಕೊಡ್ತೀವಿ. ನೀವು ಹರ್ಕೋಕ್ ಹೋಗ್ಬೇಡಿ, ಗೊತ್ತಾಯ್ತಾ? ಇಲ್ಲಾಂದ್ರೆ ನನ್ನ ಗಂಡು ಬಂದು ಬೈತಾನೆ. ಇದೆಲ್ಲ ನಾವು ದುಕಾನ್ಸೆ ದುಡ್ಡು ಕೊಟ್ಟು ತಗೊಂಬಂದಿರೋದು ಗೊತ್ತಾ? ಹೌದು ಬಿಡುವ, ನಮ್ಗೇನೇನು ನಿನ್ನ ಹೂಗೆ ಪರ ಬಿದ್ದಿಲ್ಲ. ನೋಡ್ದ ನನ್ನ ಮನಿ ಒಂದೀಟು ಎಲ್ಲೂ ಇದ ಇಲ್ಲ. ಏನಾರ ಮಾಡಬೇಕು ಬಿಡ್ಬೇಕು ಅಂದ್ರೆ ಎಲ್ಲ ಎಲ್ಲಿ ಹಚ್ತೀವ, ಬಿಸಿಲ ಮನೆಗೆ ಹೋಗ್ಬಿಡಾಗತ್ತೈತಿ, ಗಿಡಗಳೆಲ್ಲ ಒಣಗಾಕತ್ತಾವ. ಅದಕ್ಕಾಗಿ ಏನು ಮಾಡಲಿ? ಅದಕ್ಕೆ ಒಂದೆರಡು ಪೂಜೆ ಕೈವ ಶುಕ್ರಾರ ಇತ್ತ, ಅದಕ್ಕೆ ಒಂದೆರಡು ಪೂಜೆಗೆ ಹೂ ಬೇಕಾಗಿದ್ದು, ಅದಕ್ಕೆ ಬರಾತಿದ್ನಿ. ನೋಡ್ತಾ ನಿನ್ನ ಬಾಗಿಲು ತುಂಬ ಹೂ ಅದಾವ, ಅದಕ್ಕೆ ಒಂದೆರಡು ಹರ ಕೊಡ್ತೀನಂತ. ಹ್ಞೂ ಕೊಡ್ತೀನಿ. ಅಂದ್ರೆ ಹಂಗ ದಿನ ಕೇಳೋ ಹಾಗಿಲ್ಲ, ಯಾವಾಗಾದ್ರ ಎಷ್ಟ್ ದಿನಕ್ಕೂ ದೇತಾವ ಹೊಟ್ಟೆ. ಆಯ್ತು ಕೊಡವ, ನಿಂಗೆ ಎಷ್ಟು ಬೇಕು ಅಷ್ಟು ಹರಿದು ಕೊಡು. ಏ ಅಲ್ಲಿ ನೋಡ್ಬಾ ಇಲ್ಲಿ, ಅದು ಆ ರಾಠೋಡ್ ಸಾವುಕಾರ ಹೊಲ ಅಲ್ಲ? ಹ್ಞೂ, ಅವ್ರ ಸೊಸಿ ಮಗ ನೋಡ್ಬರ ಅಲ್ಲಿ ನಿಂತಾರ ನೋಡು. ಎಲ್ಲಿ ನಾನು ಊರಿಗೆ ಹೋಗಿದ್ನಿವ, ಅವೇನು ಬ್ಯಾರೆ ಚರ್ಮ ಹಾಕ್ಯಾರಂತಲೇವ ಅವಂಗ. ಬಾರವ ಮಂಜುಳಕ್ಕ, ಇದ್ರ ಆವು ಬೇಕು ಅಂತ ದಿಕ್ಕಾತಾವು ಲಡ್ಕಂಕು. ಯವ್ವ ಏನಂತೀಯ ನೀ? ನನಗ ನಿನ್ನ ಭಾಷೆ ಹಿಂಗಿಂಗು ತಿಳಿರ, ನಮ್ಮ ಕನ್ನಡ ಮಾತಾಡಂಗಿದ್ರೆ ಮಾತಾಡ, ಇಲ್ಲಾಂದ್ರೆ ಬಿಟ್ಟು ಬಿಡುವ ನೀ. ಇಲ್ಲಿ ಬಾರ ಮಂಜಕ್ಕ, ನಿಂಗೆ ತೋರಿಸ್ತೀನಿ ಹುಡುಗನ ಮುಖ. ನಂಗೆ ಏನು ಮಾಡಲಿ, ಒಂದೊಂದಿಟ್ಟು ನಿಮ್ಮ ಕನ್ನಡ ಭಾಷೆ ತೊದಲ್ತಾವು, ಕಲ್ಕೋತಾ ಇದ್ದೀನಿ. ನನಗೂ ಇಷ್ಟ ಕನ್ನಡ ಕಲ್ಕೋಬೇಕು ಅಂತ, ಅದಕ್ಕೆ ಕಲ್ಕೋತಾ ಇದ್ದೀನಿ. ಬಾ ಇಲ್ಲಿ, ಉದರ್ಕೆ ದೇಕು, ಅಲ್ಲಿ ನೋಡಿ ಬೈಕ್ ತರ್ಬಿದ್ದಾರೆ ನೋಡಿ. ಅವ್ರ ಹೊಲ ಇದೆ ಅಲ್ಲ, ಅದೆಲ್ಲ ಅವ್ರದೇ ಹೊಲ. ಸುತ್ತು ಗುಡ್ಡು ಪಡ್ಡೆ ಎಲ್ಲ ಅವ್ರದೇ ನೋಡು ಹೊಲ. ಆ ಹೊಲದಲ್ಲಿ ಆ ಮುದುಕನ್ನ ಕಾಣ್ತಾ ಇದ್ದಾನಲ್ಲ ಅಲ್ಲಿ ಒಬ್ಬ ಅಜ್ಜ ನೋಡಲ್ಲಿ, ಹೊಲಕ್ಕೆಲ್ಲ ನೀರು ಬಿಡಕ್ಕೆ ಇದನ್ನ ಮಾಡ್ತಾ ಇದ್ದಾನೆ, ದಂಡಿ ಅದೇನೋ ಅಂತಾರಲ್ಲ, ಒಡ್ಡೆ ಒಡ್ಡೆ, ಹಾಂ ಅದನ್ನ ಮಾಡ್ತಿರ್ತಾನೆ. ನಮ್ಮ ಮನೆ ಹತ್ರ ಇಲ್ಲೆಲ್ಲ ನಿಂತ್ಕೊಂಡ್ರೆ ಕಾಣ್ತದ ನೋಡು. ಅವರು ಏನೋ ಗಂಡ ಹೆಂಡತಿ ಈಗ ಭಾಳ ಅಡ್ಡಾಡತ್ತಾರ ನೋಡು. ಅಲ್ಲಿ ಬಂದವ್ರು ನೋಡಲ್ಲ ಬೈಕ್ ತಗೊಂಡು. ಹೌದಲ್ಲ, ಇದೇನಿದೆ ಬ್ಯಾರೆ ಹುಡುಗನ್ ನೋಡ, ಸುಳ್ಳ ನಾಟಕ ಮಾಡತ್ತಾಳನಾಕಿ. ಏ ನೈ ಬೇ ನೈ. ಅವರಪ್ಪ ಪ್ರೆಸ್ ಅವ್ರನ್ನೆಲ್ಲ ಕರೆದು, ಪೊಲೀಸರನ್ನೆಲ್ಲ ಕರೆದು, ನಾನು ಹೋಗಿದ್ನಲ್ಲ, ಎಲ್ಲರನ್ನು ಕರೆದು ಇವ್ ನನ್ನ ಮಗ ಅಂತ ಪಬ್ಲಿಕ್ ಮಾಡ್ಯಾರವ್ರು. ಅವ್ರು ಯಾಕೆ ಸುಳ್ಳು ಹೇಳ್ತಾರ? ಪಾಪ ಅವಂಗೇನೋ ಸುಟ್ಟು ಗಾಯ ಆಗಿತ್ತಂತ ಎಲ್ಲನೂ ಸರಿ ಮಾಡೋರು. ನಿಂಗೂ ಬೇಕಲ್ಲ ತಗೋ ನೋಡು, ಅವನ ಹುಡುಗ ಚಂದದಾನಲ್ಲೋ? ಚಂದದಾನವ, ನಸೀಬ್ ಬಿಡಕ್ಕಿದೆ. ಒಬ್ಬ ಒಂಥರ ಗಂಡನ್ ನೋಡಿದ್ದಾಯ್ತು, ಈ ಒಂಥರ ಮಕ್ಕದ ಗಂಡನ್ ನೋಡೋದಷ್ಟೆ. ಆಕಿ ಪಡ್ಕೊಂಬಂದದ್ದ. ನಿಂದ್ರು ನೀನು ಹೂವು ಕಿತ್ತು ಬೇಡ, ನಾನೇ ಹರ್ಕೊಡ್ತೀನಿ ಬಾರವ. ನಮ್ದಕ್ಕೆ ಗಂಡಕ್ಕೆ ಗೊತ್ತಾದ್ರ ನಿಮ್ದಕ್ಕೆ ಬೈತಾರ, ಯಾಕಂದ್ರೆ ಇದನ್ನ ನಾನು ರೊಕ್ಕ ಕೊಟ್ಟು ತರ್ಸಕ್ಕೊತ್ತೇನು ಗಿಡ ಎಲ್ಲ ಲಕ್ಷ್ಮಿ ಬೆಳೆದಿರೋದು ಬಾಗ್ಲಲ್ಲಿ ಗಿಡ ನೋಡಿ ನಾನು ರೊಕ್ಕ ಕೊಟ್ಟು ತರ್ಸಿರೋದು. ಹಿಂಗೆ ಗಿಡಗಳು ಹಚ್ಚಿರ ಮಂದಿ ಪಿಡಗ ಭಾಳ ಇಲ್ಲಿ. ದೊಡ್ಡದಾತು ಬಿಡಿಕಿದು.
ಲಕ್ಷ್ಮಿ ಅವರೇ, ಕರ್ಕೊಂಡು ಬಂದು ಸುಮ್ಮನೆ ನಿಂತಿದ್ದೀರಾ? ಅಲ್ಲ, ಏನೋ ಹೇಳ್ಬೇಕಂದ್ರಲ್ಲ.
ಎಷ್ಟು ಚಂದ ಇದೆ ರೀ ಹೊಲ, ನಾನು ಯಾವತ್ತೂ ನೋಡಿಲ್ಲ. ಅಲ್ಲ, ಇದೇ ಮನೆ, ಮನೆ ಮುಂದೆನೆ ನೀರು, ಏನಿದೆ ಇಷ್ಟು ಚಂದ? ನಂಗೆ ಈ ನೀರಲ್ಲಿ ಕೂತ್ಕೋಬೇಕು ಅಂತ ಅನಿಸ್ತಾ ಇದೆ ರೀ. ರೀ ಬನ್ರಿ, ಅಲ್ಲಿ ದಂಡಿಗೆ ಹೋಗಿ ಕೂತ್ಕೊಳ್ಳೋಣ.
ಇವಳು ಮಾತಾಡ್ಬೇಕಂತ ಕರೆದು ಇಲ್ಲೇನು ಮಾತು ಮರೆಸ್ತಾ ಇದ್ದಾಳೆ? ಲಕ್ಷ್ಮಿ, ನೀನೇನೋ ಹೇಳಬೇಕು ಅಂತ ಕರೆದಿಯಲ್ಲ, ಅದನ್ನು ಹೇಳು, ಆಮೇಲೆ ಹೋಗಿ ಅಲ್ಲಿ ದಂಡಿಲಿ ಕುತ್ಕೊಳ್ಳೋಣ.
ರೀ ಬರ್ರಿ, ಮೊದಲು ಎಂಜಾಯ್ ಮಾಡಿ ಬರೋಣ, ಆಮೇಲೆ ಅಲ್ಲಿ ಹೋಗಿ ಬಂದು ಹೇಳ್ತೀನಿ.
ಸರಿ ನಡಿ, ಮೆತ್ಗೆ ಮೆತ್ಗೆ, ಕಾಲು ಜಾರಿತಾವ, ಅಲ್ಲೆಲ್ಲ ಕೊಪ್ಪಿ ಮಾಸ್ ಕಟ್ಟಿರ್ತತಿ, ಕಾಲು ಜಾರಿತಾವ, ಇರು ಕೈ ಹಿಡ್ಕೋತೀನಿ.
ರೀ, ನೀವು ನನ್ನ ಮೇಲೆ ಇಟ್ಟಿರೋ ಪ್ರೀತಿಗೆ ನಂಗೆ ತುಂಬ ಖುಷಿ ಆಗ್ತಾ ಇದೆ.
ಹ್ಞೂ ಸರಿ, ಅಲ್ಲಿ ರಂಗಪ್ಪ ನಿಂತಾನ, ನಡಿ ಅವನ ಹತ್ರ ಹೋಗೋಣ.
ನಮಸ್ಕಾರ ಬುದ್ಧಿ.
ನಮಸ್ಕಾರ ರಂಗಪ್ಪ, ಏನು ಮಾಡ್ತಾ ಇದೀಯಾ?
ಇಲ್ಲೇ ಹೊಲಕ್ಕೆ ನೀರು ಬಿಡ್ತಾ ಇದ್ನಿ ಬುದ್ಧಿ, ಒಡ್ಡ ಹೊಡಿತಾ ಇದ್ನಿ, ಅದು ಒಡ್ಡ ಜಾಸ್ತಿ ನೀರು ಆಗ್ಬಿಟ್ಟೈತಿ, ಅದಕ್ಕೆ ಒಡ್ಡ ಕಟ್ಟತ್ತೀನಿ.
ಎಲ್ಲ ನಿಧಾನಕ್ಕೆ ಮಾಡು ರಂಗಪ್ಪ, ಮತ್ತೆಲ್ಲಾರ ಕಾಲು ಜಾರಿ ಬಿದ್ದಿದ್ಯಾ ಹುಷಾರು. ಯಾರನ್ನಾರ ಬೇರೆ ಆಳುಗಳನ್ನ ಹಚ್ಬೇಕಲ್ಲೋ, ನೀ ಯಾಕೆ ಮಾಡಾಕತ್ತಿ? ನೀವು ದೇಕ್ಸರಿ ಇದನ್ನಷ್ಟೇ ಮಾಡಂದವ್ ನಾವೆಲ್ಲ ನೋಡ್ಕೊ ಅಂದವ್ ನಾವು ನಿಮ್ಗೆ, ಅದನ್ನ ಬಿಟ್ಟು ನೀ ಯಾಕೆ ಮಾಡಾಕತ್ತಿ?
ಏನು ಬಿಡು ಬುದ್ಧಿ, ಒಂದು ಈಟ್ ಒಡ್ಡ ಕಟ್ಟೋದಷ್ಟಲ್ಲ, ಮತ್ತೇನು.
ನಿಧಾನಕ್ಕೆ ದಾಟ್ರಿ.
ಬುದ್ಧಿರು ಎಷ್ಟು ಚಲೋ ಜೀವನ ನಡ್ಸಕತ್ರ ನೋಡಿ ಈಗ. ಬುದ್ಧಿರಿ, ಇಲ್ಲೇ ಕುಂಬಳಕಾಯಿ ಇಟ್ಟೇನ್ರಿ, ಹೋಗುವಾಗ ಮನೆಗೆ ಒಯ್ರಿ ಗಾಡಿ ಮೇಲೆ. ಅಮ್ಮರಿ ಆರಾಮದಿರಿ?
ಹಾಂ ರೀ, ಆರಾಮಿದ್ದೀವಿ. ನೀವು ಆರಾಮಿದ್ದೀರಿ?
ಅಮ್ಮರಿ ಎಲ್ಲ ಕೊಪ್ಪಿ ಮಾಸ್ ಕಟ್ಟಿರ್ತೈತ್ರಿ, ಕಾಲ ಜರ್ದಿರ್ತಾವ್ರಿ, ಹುಷಾರ್. ಹಾಂ, ನಾ ಬರ್ತೇನೆ ಹಂಗಾರೆ.
ರಂಗಪ್ಪ, ಒಂದು 2 ಕಪ್ ಬಿಸಿ ಬಿಸಿ ಕಾಫಿ ಹೇಳ್ಬಿಡ.
ಆಯ್ತು ತಗೋರಿ, ಹೇಳ್ತೇನೆ. ಹಂಗೆ ಬಜ್ಜಿ ಗಿಜ್ಜಿ ಮಾಡ್ಸ್ಲೇನ್ರಿ?
ಬೇಡ ಬೇಡ, ಕಾಫಿ ಅಷ್ಟೇ ಹೇಳ್ಬಿಡು, ಬಜ್ಜಿ ಬೇಡ. ಇಂಥ ಥಂಡಿಲಿ ಬಜ್ಜಿ ತಿಂದ್ರೆ ಕೆಮ್ಮ ಹತ್ಬಿಡ್ತೈತಿ.
ಆಯ್ತು ರೀ.
ರೀ, ಈ ಥರ ಜಾಗಕ್ಕೆ ಕರ್ಕೊಂಬಂದ್ರಲ್ಲ, ನಂಗೆ ತುಂಬ ಖುಷಿ ಆಗ್ತಾ ಇದೆ. ಈ ನೀರಲ್ಲಿ, ಜುಳು ಜುಳು ನೀರಲ್ಲಿ ನಂಗೆ ಆಟ ಆಡಬೇಕು ಅನಿಸ್ತಾ ಇದೆ. ಅಲ್ಲ ರೀ, ಎಷ್ಟು ಚೆನ್ನಾಗಿದೆ ಅಲ್ಲ ಈ ವಾತಾವರಣ.
ಹ್ಞೂ, ನೀನು ಈ ರೀತಿ ನೋಡಿದ್ರೆ ನಂಗೆ ಭಾಳ ಖುಷಿ ಆಗುತ್ತೆ. ಹ್ಞೂ
ನೋಡಿ, ನೀರು ಎರಚಬೇಡಿ. ನೀವು ಕೈಯಲ್ಲಿ ನೀರು ತಗೋತಾ ಇದ್ದೀರಾ ಅಂದ್ರೆ ನಂಗೆ ಎರಚಕ್ಕೆ ತಗೋತಾ ಇದ್ದೀರಾ ನೀವು. ಅಮ್ಮ, ನಂಗೆ ನೀರು ಎರಚ್ತೀರಾ? ಇರಿ, ಮಾಡ್ತೀನಿ ರೀ, ನೀವು ನೀರು ಎರಚ್ತೀನಿ.
ಬೇಡಮ್ಮ ಬೇಡ ನನಗೆ. ಅಯ್ಯೋ, ಅಲ್ಲೋಡೋ ಕೂತ್ಕೋತೀರಾ, ಬರ್ತೀನಿ ರೀ.
ಇಲ್ಲ ಬಂದೆ ನಾನು.
ಮೆತ್ಗೆ ಕಣೆ, ಬೀಳ್ತೀಯ ಮೆತ್ಗೆ.
ನಾನು ಯಾಕೆ ಬಿಡಿ, ನಿಮ್ಮನ್ನೇ ಕೆಡುತ್ತೀನಿ. ಅಯ್ಯೋ ಅಮ್ಮ,
ಅದಕ್ಕೆ ಕಣೆ ಹೇಳಿದ್ದು ನಿಧಾನ ಅಂತ, ನಾನು ಹಿಡ್ಕೊಂಡೇ ಚಲೋ ಇಲ್ಲ, ಬಿದ್ದು ತಲೆ ಹೊಡೆಯೋದು ನಿಂದು. ಹ್ಞೂ,
ನಂದೇ ತಲೆ ಹೊಡೆದೋಗುತ್ತೆ, ನೀವು ಇದೀರಲ್ಲ. ಅಯ್ಯೋ, ಮಳೆ ಬರ್ತಾ ಇದೆ ರೀ, ಮಳೆ ಬರ್ತಾ ಇದೆ.
ಈ ಕ್ಲೈಮೇಟ್ ಒಳಗೆ ಬಿಸಿಲು ಮಳೆ ಬರ್ತಾ ಇದೆ ನೋಡಿ, ತುಂಬ ಚೆನ್ನಾಗಿದೆ ಅಲ್ಲ ನಾವಿಬ್ರು ಜೋಡಿಯಾಗಿರೋದು.
ಮಳೆಯಲಿ ಜೊತೆಯಲಿ ನಿಮ್ಮ ಜೊತೆ ನಾನಿರೇ, ಖುಷಿಯಾಗಿದೆ ನನ್ನ ಜೀವನ, ನಗು ನಗು ತಲೆ ಕಳೆಯುವೆನು ಮಳೆಯಲಿ ಜೊತೆಯಲಿ ದಿನ ದಿನ ಅನುದಿನ.
ನಿನ್ನಂಥ ಹೆಂಡತಿ ಇಲ್ಲ, ನೀನೇನೆ ನನ್ನ ಬೆಲ್ಲ, ಲಕ್ಷ್ಮಿ I love you. ನಿನ್ನಂಥ ಹೆಂಡತಿ ಇಲ್ಲ, ನೀನೇನೆ ನನ್ನ ಬೆಲ್ಲ.
ನೀನೆ ನನ್ನ ಜೀವ, ನೀನೆ ನನ್ನ ಉಸಿರು, ಆ ದೇವರನ್ನು ತಂದು ಕೊಟ್ಟ ಭಾಗ್ಯ ನನಗೆ ನೀನೇನೆ, ನಿನ್ನಂತ ಗಂಡ ಇಲ್ಲ,
<laughs> ನಿನ್ನಂಥ ಹೆಂಡತಿ ಇಲ್ಲ,
ನೀನೆ ನನ್ನ ಬೆಲ್ಲ,
ನೀನೇನೆ ನನ್ನ ಬಾಳಿನ ಬೆಳಕು, ನೀನೆ ನನ್ನ ಉಸಿರು, ನೀನೆ ನನ್ನ ಪ್ರೀತಿ, ನೀನೇ ತಂದ ನನಗೆ ಬಾಳ ಭಾಗ್ಯವೇ ಎಲ್ಲವೂ, ನಿನ್ನಂತ ಇಲ್ಲ.
<laughs> ಸರಿ, ನೀವು ಇವಾಗ ತಾನೇ ಹುಷಾರಾಗಿದ್ದೀರಾ? ಇರಿ, ನಿಮಗೆ ರಂಗಪಜ್ಜ ರಂಗಪಜ್ಜ ಒಂದು ಕೊಡೆ ತಗೊಂಬ.
ಹಾಂ ಬರ್ರಿ ತಂದೆ.
ಅಪ್ಪೋರೆ ತೋರಿ ಕೊಡಿ. ಹಾಂ ಕೊಡು ರಂಗಪ್ಪ.
ಅಲ್ಲ ಅಪ್ಪೋರೆ, ಇವಾಗ ಹುಷಾರಾಗ್ತಾ ಇದ್ದೀರಾ? ಈ ರೀತಿ ಮಳೇಲಿ ನೆನೆದು ಹಾಡು ಡ್ಯಾನ್ಸು ಯಾಕೆ? ಅಲ್ಲ, ಹುಡುಕ್ ಬುದ್ಧಿ ಇರಬೇಕು, ಇಷ್ಟೊಂದು ಇರಬಾರ್ದು. ಅಂದರೆ ಏನಾದರೂ ನೆಗಡಿ ಗಿಗಡಿ ಬಂದರೆ ಅಂತ.
ಏನಿಲ್ಲ ರಂಗಜ, ಅಲ್ಲ ನಾನು ಅವಳಿಗೆ ಎಷ್ಟು ಕಷ್ಟ ಕೊಟ್ಟಿದ್ದೀನಿ ನೋಡಲಿ. ಆ ಮಳೆಯಲ್ಲಿ ಅವಳು ಹೇಗೆ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ, ಎಷ್ಟು ಖುಷಿ ಪಡ್ತಾ ಇದ್ದಾಳೆ. ಅವಳ ಖುಷಿನ ನಾನು ಕಿತ್ಕೊಂಡ್ಬಿಟ್ಟಿದ್ದೆ.
ಸರಿಪ್ಪ, ಹೀಗೆ ಖುಷಿ ಖುಷಿಯಾಗಿ 100 ವರ್ಷ ಸುಖವಾಗಿ ಬಾಳಿ. ಒಂದು 2-3 ಮಕ್ಕಳನ್ನ ಕೊಟ್ಬಿಡಿ, ನಾವು ನಿಮ್ಮ ಮನೆಗೆ ಆರ್ಸಕ್ಕೆ ಬಂದ್ಬಿಡ್ತೀವಿ.
ಹೋಗಿ ರಂಗಜ. ಸರಿ, ನೀವು ಹೋಗಿ ಎರಡು ಕಪ್ ಬಿಸಿ ಬಿಸಿ ಚಹಾ ಕಳಿಸಿ. ಅವಳು ಹಾಗೆ ಸುತ್ತಾಡ್ಕೊಂಡು ಬರೋಣ ಅಂದ್ಲು. ಇಲ್ಲಿ ವಾತಾವರಣ ಚೆನ್ನಾಗಿರುತ್ತಲ್ಲ, ನಾನು ಬಂದಿರ್ತೀನಲ್ಲ, ಅದಕ್ಕೆ ಅವಳನ್ನು ಕರ್ಕೊಂಬಂದೆ. ಸರಿ, ನಾನು ಚಹಾ ಕುಡ್ಕೊಂಡು ಹೋಗ್ತೀವಿ.
ಆಯಿತು, ನೀವು ಟವಲ್ ಕೊಡ್ತೀನಿ, ಒಂದು ಸ್ವಲ್ಪ ನಿಮಗೆ ಎಷ್ಟೊತ್ತು ಬೇಕೋ ಅಷ್ಟೊತ್ತು ಸುತ್ತಾಡ್ಕೊಂಡು ಬನ್ನಿ. ಹಾಂ, ಛತ್ರಿ ಹಿಡ್ಕೊಂಡೆ ಹೋಗಿ ಸುತ್ತಾಡ್ಕೊಂಡು ಬನ್ನಿ. ಆಮೇಲೆ ಹಿಂದಾಗಡೆ ಬಂದ ಕೂಡಲೇ ಅಂದ್ರೆ ನಿಮ್ಗೆ ಬಿಸಿ ಬಿಸಿ ಚಹಾ ಮಾಡಿ ಟವಲ್ ಕೊಡ್ತೀನಿ, ಎಲ್ಲ ಮೈ ಒರೆಸ್ಕೊಂಡು ಹೋಗೋದ್ರೆ. ನಿಮ್ಮ ಇಲ್ಲೇ ಬೇರೆ ಬಟ್ಟೆ ಅದಾವಲ್ಲ, ಅಮ್ಮೋರು ಅಂತೂ ಇಲ್ಲ, ನೀವು ಬಟ್ಟೆ ಚೇಂಜ್ ಮಾಡ್ಕೊಂಡು ಹೋಗ್ಬಿಡಿ. ಮತ್ತೆ ನಿಮಗೆ ಇವಾಗ ಹುಷಾರಾಗ್ತಾ ಇದ್ದೀರಾ ಅಲ್ವಾ?
ಆಯಿತು ರಂಗಜ, ಅವಳು ನೀ ಮಳೆಯಲ್ಲಿ ಕುಪ್ಪಳಿಸಿ ಕುಣಿತಾ ಇದ್ದಾಳೆ, ನಾನು ಅವಳ ಜೊತೆ ಇರಬೇಕು. ಪ್ಲೀಸ್ ರಂಗಜ, ಇಲ್ಲಿ ಯಾರನ್ನೂ ಕಳ್ಸೋಕೆ ಹೋಗಬೇಡ.
ಆಯಿತು ಅಪ್ಪರೇ, ನಿಮ್ಮ ಇದಕ್ಕೆ ನಾನು ಅಡ್ಡ ಬರಲ್ಲ, ಇಲ್ಲಿ ಯಾರೂ ಬರಲ್ಲ. ನೀವಾಗೆ ನೀವು ಒಳಗೆ ಬರೋವರೆಗೂ ನಾವು ಬರಲ್ಲ.
ಛೀ ಛೀ
ಛೀ, ಅಯ್ಯೋ ನೆಗಡಿ ಬಂತು ತಡಿ. ನೋಡಿರಿ, ಇಷ್ಟೇ ಮಳೆ ನೆಳೆ ಹಿಡಿದು ಅತ್ತೆ ಬೈತಾರೆ. ಮೊದಲೇ ಬಟ್ಟೆ ಬೇರೆ ತಂದಿಲ್ಲ, ಇಲ್ಲಾಂದ್ರೆ ಇಲ್ಲೇ ಹಾಕೊಂಡು ಹೋಗ್ತೀವಿ. ಛೀ ಛೀ.
ಅಕ್ಷಿ.
<laughs> ನೀವು ತಿನ್ನೋದು ನಾನು ತಿನ್ನೋದು. ನಡೀರಿ, ಛತ್ರಿ ತಂದಿದ್ದಾರಲ್ಲ, ಏನು ತೋರಿಸ್ಕೊಳ್ಳಲ್ಲ, ನಡೀರಿ.
ನಿಂಗೆ ಖುಷಿ ಅಲ್ಲ? ಸರಿ, ನೀನು ಅಲ್ಲಿ ನಡಿ, ಟವಲ್ ಐತೆ ಒರೆಸ್ಕೊಂಡು ಏನು ವಿಷಯ ಅಂತ ನಂಗೆ ಹೇಳಬೇಕು.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೋಡಿದ್ರಲ್ಲ, ಲಕ್ಷ್ಮಿಗೆ ಲಕ್ಷ್ಮಿ ಪ್ರೀತಿ ಸಿಕ್ತು, ಗಂಡನ ಪ್ರೀತಿ ಸಿಕ್ತು ಅವಳಿಗೆ. ಅವಳು ಜೀವನದಲ್ಲಿ ತಂದೆ ತಾಯಿ ಪ್ರೀತಿ ಕಾಣದಿದ್ದು ಈಗ ಅತ್ತೆ ಮಾವ ತಂದೆ ತಾಯಿ ಆಗಿದ್ದಾರೆ. ಹಾಗೆ ತಂಗಿ, ಹಾಗೆ ಮೈದ್ನ ನಾದ್ನಿ ಕೂಡ ಎಲ್ಲ ಒಳ್ಳೆಯವರಾಗಿದ್ದಾರೆ. ಗಂಡನೂ ಖುಷಿಯಾಗಿದ್ದಾನೆ. ಹಾಗಾದರೆ ಇಲ್ಲಿಗೆ ಈ ಸೀರಿಯಲ್ ಮುಗೀತಾ ಅನ್ಕೋಬೇಡಿ, ಇನ್ನು ಮುಂದೆ ಇದೆ. ಲಕ್ಷ್ಮಿ ಓದಕ್ಕೆ ಹೋಗ್ತಾ ಇದ್ದಾಳೆ. ಸೊ ಅಲ್ಲಿ ಏನಾಗುತ್ತೆ ಏನು ಅಂತ ನಾನು ಮುಂದೆ ಹೇಳಕ್ ಹೋಗಲ್ಲ, ಯಾಕಂದರೆ ಮುಂದೆ ಹೇಳಿಬಿಟ್ರೆ ನಮ್ಮ ಕತೆನ ನಾವೇ ಬಿಟ್ಕೊಟ್ಟಂಗಾಗುತ್ತೆ ಅಲ್ವಾ? ಕಥೆಯಲ್ಲಿ ಹಾಗೆ ಟ್ವಿಸ್ಟ್ ಇರಲೇಬೇಕಲ್ವಾ? ಟ್ವಿಸ್ಟ್ ಇದ್ದರೆ, ತೊಂದರೆಗಳಿದ್ರೆ, ಕಷ್ಟ ಇದ್ರೇ ಮುಂದೆ ಕತೆ ಹೋಗೋದು. ಖುಷಿಯಾಗಿದ್ರೆ ಅಲ್ವಲ್ಲ? ಲಕ್ಷ್ಮಿಗೂ ಇನ್ನೂ ಮಕ್ಕಳಾಗಬೇಕು, ಸೀತನ್ಗೂ ಇನ್ನೂ ಮಕ್ಕಳಾಗಬೇಕು. ಮುಂದೆ ಇನ್ನೂ ಕತೆ ತುಂಬ ಚೆನ್ನಾಗಿದೆ, ನೋಡ್ತಾ ಹೋಗಿ. ನಿಮ್ಗೆ ಯಾರ್ಯಾರಿಗೆಲ್ಲ ಇಷ್ಟ ಆಗುತ್ತಲ್ಲ ಪ್ಲೀಸ್ ಕಮೆಂಟ್ ಒಳಗೆ ತಿಳಿಸಿ, ಕಮೆಂಟ್ ಮಾಡಿ. ಹಾಗೆ ಯಾರ್ಯಾರಿಗೆಲ್ಲ ನನ್ನ ಚಾನಲ್ ಇಷ್ಟ ಆಗಿದೆ ಅಲ್ಲ ಅವರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು, ಪ್ಲೀಸ್ ಒಂದು 100 ಆದರೂ ಲೈಕ್ ಬರಲಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಿದೆ ಅಂತ. Thank you, bye. ಮತ್ತೆ ನಾಳೆ ಸಿಗ್ತೀನಿ, ಬಾಯ್ ಬಾಯ್.